ನಮ್ಮ ದೇಶದ ಆಗಿನ ಕಾಲದಲ್ಲಿ ನೂರಕ್ಕೆ ಎಪ್ಪತ್ತೆರಡರಷ್ಟು ರೈತರು ಕೃಷಿಯನ್ನ ಅವಲಂಬಿಸಿದ್ರು. ಈಗ ಇಪ್ಪತ್ತರಷ್ಟು ಇಲ್ಲ ಅನ್ನೋದು ಎದ್ದು ಕಾಣ್ತಿದೆ. ಇತ್ತೀಚೆಗೆ ರೈತರು ಹೊಲವನ್ನ ಈಗ ಬಡಾವಣೆಗಳನ್ನ ಮಾಡ್ಕೊಳ್ತಿದ್ದಾರೆ ಅಂತ ಜಾಗನೂರಹಟ್ಟಿ ಬಿಟಿ ಪ್ರಕಾಶ್ ಬೇಸರ ವ್ಯಕ್ತಪಡಿಸಿದ್ರು. ನಾಯಕನಹಟ್ಟಿ ಪಟ್ಟಣದ ಮೈರಾಡ ಕಚೇರಿಯಲ್ಲಿ ರೈತರ ದಿನಾಚರಣೆ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ್ರು. ನಂತರ ದೇಶದ ಕೆಲವು ರಾಜಕಾರಣಿಗಳು ಇಂದಿಗೂ ಚೌಧರಿ ಚರಣ್ ಸಿಂಗ್ರನ್ನ ಜನಪ್ರಿಯ ಜನನಾಯಕನಾಗಿ ಗುರುತಿಸುತ್ತಿದ್ದಾರೆ. ರೈತ ನಾಯಕ, ರೈತಪರ ಆಡಳಿತಗಾರ, ರೈತಪರ ಹೋರಾಟಗಾರರ ದೇಶದ ಐದನೇ ಪ್ರಧಾನಮಂತ್ರಿ ಚೌಧರಿ ಚರಣ್ ಸಿಂಗ್ ರವರ ಜನ್ಮದಿನವನ್ನ ರೈತರ ದಿವಸ್, ಕಿಸಾನ್ ದಿವಸ್, ರಾಷ್ಟ್ರೀಯ ರೈತ ದಿನಾಚರಣೆಯಾಗಿ ಆಚರಿಸಲಾಗುತ್ತದೆ ಅಂತ ತಿಪ್ಪೇರುದ್ರಸ್ವಾಮಿ ರೈತರ ಉತ್ಪಾದನಾ ಕಂಪನಿ ನಿರ್ದೇಶಕ ಜಾಗನೂರಹಟ್ಟಿ ಬಿಟಿ ಪ್ರಕಾಶ್ ಹೇಳಿದ್ರು. ಒಬ್ಬ ನಿಷ್ಠಾವಂತ ಕೆಲಸಗಾರ ಮತ್ತು ಸಾಮಾಜಿಕ ನ್ಯಾಯಾಲಯದಲ್ಲಿ ಕಟ್ಟ ನಂಬಿಕೆಯುಳ್ಳ ವ್ಯಕ್ತಿಯಾದ ಶ್ರೀ ಚರಣ್ ಸಿಂಗ್ ರವರಿಗೆ ಲಕ್ಷಾಂತರ ಜನ ರೈತರ ವಿಶ್ವಾಸವೇ ಶಕ್ತಿಯಾಗಿತ್ತು. ಚರಣ್ ಸಿಂಗ್ ರವರು ಅಲ್ಪಾವಧಿಗೆ ಭಾರತ ದೇಶದ ಪ್ರಧಾನಮಂತ್ರಿಯಾಗಿದ್ದರು. ಅಲ್ಪ ಆಡಳಿತಾವಧಿಯಲ್ಲೇ ದೇಶದ ರೈತರಿಗೆ, ರೈತರ ಕಲ್ಯಾಣಕ್ಕೆ ಅವರು ಯೋಜನೆಗಳನ್ನು ತಂದಿದ್ದು ಇಂದಿಯೂ ಕೂಡ ಜನಪ್ರಿಯವಾಗಿವೆ. ರೈತರ ಪರವಾಗಿ ರೈತರಿಗೆ ಸ್ನೇಹಿ ಯೋಜನೆಗಳನ್ನ ಜಾರಿಗೆ ತಂದಿದ್ದಾಗಿ ಅವರ ನೆನಪಿನಲ್ಲಿ ಈ ದಿನವನ್ನ ರೈತರ ದಿನಾಚರಣೆಯಾಗಿ ಆಚರಿಸಲಾಗ್ತಿದೆ ಅಂತ ಹೇಳಿದ್ರು. ಇನ್ನು ಈ ಒಂದು ಸಂದರ್ಭದಲ್ಲಿ ಶ್ರೀ ತಿಪ್ಪೇರುದ್ರಸ್ವಾಮಿ ರೈತರ ಉತ್ಪಾದನಾ ಕಂಪನಿ ಲಿಮಿಟೆಡ್ ಅಧ್ಯಕ್ಷ ಸಿ ಮಂಜುನಾಥ್, ಭಾಗ್ಯಮ್ಮ, ಉಪಾಧ್ಯಕ್ಷರು ಬಿಜೆ ಮರುಣಪ್ಪ, ಪಿಒ ತಿಪ್ಪೇಸ್ವಾಮಿ, ರಾಜಣ್ಣ, ಶ್ರೀ ತಿಪ್ಪೇರುದ್ರಸ್ವಾಮಿ ರೈತರ ಉತ್ಪಾದನಾ ಕಂಪನಿ ಲಿಮಿಟೆಡ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜೋಗಿಹಟ್ಟಿ ಎಚ್ಬಿ ತಿಪ್ಪೇಸ್ವಾಮಿ, ಎಸ್ಒ ತಿಪ್ಪೇಸ್ವಾಮಿ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು ಮಳ್ಳೂರಹಟ್ಟಿ ಬಸಣ್ಣ, ಜಿ ತಿಪ್ಪೇಸ್ವಾಮಿ, ಸಣ್ಣ ಬೋರಜ್ಜ, ಬಿಟಿ ಪ್ರಕಾಶ್, ವೆಂಕಟೇಶ್ ಗೌಡಗೆರೆ, ರಾಜು, ಧನಂಜಯ್ ಪತ್ರಕರ್ತ, ನಿವೃತ್ತ ಶ್ರೀನಿವಾಸ್ ಹಾಗೂ ಇನ್ನಿತರ ಅಧಿಕಾರಿಗಳು ಹಾಜರಿದ್ದರು. Harish, N K S T V four, Nayakanahatti.
ರೈತರನ್ನು ಆಳೋರಾಗಿರ್ಲಿ, ಆಡಳಿತ ನಡೆಸೋ ಅಧಿಕಾರಿಗಳೇ ಆಗಲಿ, ಅಥವಾ ಯಾರೇ ಶ್ರೀಮಂತರಾಗಿರ್ಲಿ, ಕಾರ್ಪೊರೇಟ್ ಕಂಪ್ನಿಗಳೇ ಆಗಲಿ ಕಡೆಗಣಿಸಬಾರದು. ರೈತರನ್ನ ಸರ್ವಜನ ಸುಖಿನೋ ಭವಂತು ಅಂತ ಹಿಂದೆ ಹೇಳ್ಬಿಟ್ಟಿದ್ದಾರೆ. ನಾವು ಆ ರೀತಿ ರೈತರನ್ನ ಒಳ್ಳೆ ರೀತಿಯಲ್ಲಿ, ಒಳ್ಳೆ ಒಂದು ರೈತರಿಗೆ ಉತ್ತಮ ಯೋಜನೆಗಳನ್ನು ಸರ್ಕಾರಗಳು ಜಾರಿಗೆ ತರಬೇಕು. ರೈತರಿಗೆ ಇನ್ನೂ ವಿಶೇಷವಾದ ಯೋಜನೆಗಳನ್ನು ಜಾರಿಗೆ ತಂದು ಎಲ್ಲಿ ಬಯಲು ಪ್ರದೇಶ ಐತೋ ಅಲ್ಲಿ ನೀರಾವರಿ ಯೋಜನೆ ಜಾರಿಗೊಳಿಸಬೇಕಂತ ಹೇಳ್ತಾ, ಈ ಒಂದು ಸಭೆ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನನ್ನೆಲ್ಲ ಆತ್ಮೀಯ ರೈತ ಬಂಧುಗಳಿಗೆ ಮತ್ತೊಮ್ಮೆ ವಂದಿಸಿ, ವೇದಿಕೆ ಮೇಲಿರುವ ಗಣ್ಯರಿಗೆಲ್ಲ ವಂದಿಸಿ, ಹಾಗೂ ನನ್ನ ಆತ್ಮೀಯ ಸಹೋದರರಾದಂಥ ಪತ್ರಿಕಾ ವರದಿಗಾರರಂತ ಅವರಿಬ್ಬರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.